ಏ ಗುಲಾಬಿ, ಗುಲಾಬಿ, ಬಾರೆ ಇಲ್ಲಿ. ಅಮ್ಮೋರೆ, ಏನಮ್ಮೋರೆ ಕರೆದಿದ್ದು? ಏನೂ ಇಲ್ಲ, ಇವತ್ತು ಶ್ರಾವಣ ಸೋಮವಾರ ಅಲ್ವಾ, ಪೂಜೆ ಮಾಡಬೇಕು ಮನೆಗೆ. ಅದಕ್ಕೆ ಎಲ್ಲ ನಾನು ಎಲ್ಲ ಎಲ್ಲ ಅಚ್ಚುಕಟ್ಟಾಗಿ ಒರೆಸ್ಕೊಂಬಂದು ಆಮೇಲೆ ಎಲ್ಲನ ಪೂಜೆ ಸಾಮಾನೆಲ್ಲನ ತಿಕ್ಕಿಕ್ಬೇಕು. ಹಾಂ, ಎಲ್ಗೋದ್ಲ ಅವಳು ಮಲ್ಲಿ? ಕಾವೇರಿ ಎಲ್ಲ ಹೋಗಿದ್ಲು, ಅದಕ್ಕೆ ಕಾವೇರಿನ ಕರ್ಕೊಬತ್ತೀನಿ ಊಟ ಮಾಡ್ಸಕ್ಕೆ ಅಂತ ಹೋದ್ಲು ಅಮ್ಮೋರೆ. ಬರೀ ಅವಳ್ದು ಇದೇ ಆತು, ಆ ಹುಡುಗಿ ನೆಪ ಮಾಡ್ಕೊಂಡು ಹೋಗ್ತಿರ್ತಾಳ ಅವ್ರ ಅಮ್ಮ ಇರ್ಮಂತ ಕುಕ್ಕಮಕ್ಕಿ. ಹಾ, ತವ್ರ ಮನೆ ಗಂಡನ ಮನೆ ಎರಡು ಒಂದೇ ಊರಾಗಿದೆ, ಇದೊಂದು ಸಮಸ್ಯೆ ನೋಡು. ಹಾ, ಈ ಸೊಸೆಯರು ಯಾವಾಗ ಬೇಕಂದ್ರೆ ಅವಾಗ ಹೋಗ್ಬಿಡ್ತಾರೆ ತವ್ರ ಮನೆಗೆ. ಅಮ್ಮ ಇಂತಕ್ಕೆ ಇಲ್ಲಿದ್ದೆಲ್ಲ ಚಾಡಿ ಹೇಳಕ್ಕೆ ಅತ್ತೆ ಬಗ್ಗೆನ. ಹಾ, ಬೈಕೆಂಗ್ ಕುಕ್ಕೊಂಡಿರ್ತಾರೆ ತಾಯಿ ಮಗಳನ್ನು ನನ್ನ, ಅಲ್ವೇ? ಅಯ್ಯೋ ಹಂಗೇನಿಲ್ಲ ಅಮ್ಮೋರೆ, ಹೋದ್ರು ಅವಳೇ ನಿಮ್ಮನ್ನೇನು ಬೈಕಮ್ಮಲ್ಲ ಹೇಳ್ರಿ. ಹಾ ಹಾ, ಬತ್ತಾಳೆ ಜಲ್ದು ಕಾವೇರಿನ ಕರ್ಕೊಂಡು. ಹ್ಞೂ ಬತ್ತಾಳೆ ಬತ್ತಾಳೆ, ನಾನು ನೋಡ್ತಲೇ ಇದ್ದೀನಿ. ದಿನಕ್ಕೊಂದ್ಸಲನಾದ್ರೂ ಅಮ್ಮ ಇನ್ ಮಂತಕ್ಕೆ ಹೋಗಿ ಬತ್ತಾಳೆ. ಹಾ, ಏನಿರುತ್ತೆ ಅಲ್ಲಿ ಕೆಲಸ ಅಂತದ್ದು? ಅಯ್ಯೋ ಅಮ್ಮೋರೆ, ಅವಳೇನೇನು ಅವ್ರ ಅಮ್ಮ ಇರ್ಮಂತಕ್ ದಿನ ಹೋಗಲ್ಲ, ಏನೋ ಕೆಲಸ ಇದ್ರೆ ಹೋಗ್ತಾಳೆ, ಇಲ್ಲಾಂದ್ರೆ ಅಲ್ಲೆಲ್ಲಾದ್ರೂ ಅಲ್ಲಿ ಆಸೆ ಏನಾದ್ರು ಅವ್ರ ಅಮ್ಮ ಏನಾದ್ರೂ ಬಾ ಹೋಗಿವಂತೆ ಅಂತ ಹೇಳಿದ್ರೆ ಮಾತ್ರ ಹೋಗಿ ಬರ್ತಾಳೆ ಅಷ್ಟೇ ಅಮ್ಮೋರೆ. ಇಷ್ಟೊತ್ತು ಇಲ್ಲೇ ಇದ್ಲು, ಇವಾಗ ಒಂದ್ ಸ್ವಲ್ಪ ಹೊತ್ತಾಯ್ತು ಕಾವೇರಿನ ಕರ್ಕೊಬತ್ತೀನಿ ಅಂತ ಹೋದ್ಲು. ಬತ್ತಾಳಿರ್ರಿ ಅಮ್ಮೋರೆ. ಅಮ್ಮೋರೆ ಆಗ ಪದ್ದುನು ಕಾವೇರಿ ಬಂದೇ ಬಿಟ್ರು. ಪದ್ದು, ಎಲ್ಲಿ ಮಲ್ಲಿ ಬರ್ಲಿಲ್ವೇ ನಿಮ್ ಜೊತೆಗೆ?
ನಾವ್ ನೋಡ್ಲಿಲ್ಲ ಮಲ್ಲಿನ, ಇವ್ರ ಅಮ್ಮನ್ನ ಎಲ್ಲಿಗೋದ್ಲ ಗೊತ್ತಿಲ್ಲ. ನಾವು ಲಸ್ಮತ್ತೇರ್ ಮಂತಕ್ ಹೋಗಿದ್ವಿ.
ಅಲ್ಲಿಗ ಅಲ್ಲಿಗೆ ಯಾಕೆ ಹೋಗಿದ್ರಿ? ಹಾ, ಮೈಸೂರು ಪಾಕ್ ಯಾರು ಕೊಟ್ರು?
ಇನ್ಯಾರು, ಲಸ್ಮತ್ತೇನೆ ಕೊಟ್ಟಿದ್ದು.
ಹೌದಾ? ಯಾಕೆ ಯಾಕೆ ಕೊಟ್ಲೆ ಮೈಸೂರು ಪಾಕ?
ಅಮ್ಮ, ನಿನಗೆ ಗೊತ್ತಿಲ್ಲೇನು, ಲಸ್ಮತ್ತಿಗೆ ಸಣ್ಣ ಪಾಪ ಹುಟ್ಟೈತಿ. ನಾವು ಅಲ್ಲಿ ಹೋಗ್ತಾ ಇದ್ವಿ, ನಾನು ಮಂಜ ಎಲ್ಲಾರು. ಗುಂಡಜ್ಜಿನೇ ಹೇಳ್ತು, ನಿಮ್ ಲಸ್ಮತ್ತೆ ಮೈಸೂರು ಪಾಕ್ ಕೊಡ್ತಾಳೆ, ಹೋಗಿ ಇಸ್ಕೊಂಡು ತಿನ್ನೋಗ್ರಿ ಅಂತನ. ನಾನು ಮಂಜ ಕಾವೇರಿ ರಂಗ ಹೋಸರ್ ಇಸ್ಕೊಂಡ್ ಬಂದ್ವಿ. ಅವ್ರ ಅವ್ರ ಮಂತಕ್ ಹೋದ್ರು, ನಾವು ನಮ್ಮ ಮಂತಕ್ ಬಂದ್ವಿ. ಯಾವ ಬೇಕೆ ನಿನಗೂನು ಮೈಸೂರು ಪಾಕು? ತಕ ತಿನ್ನು, ಎಷ್ಟು ಚೆನ್ನಾಗೈತೆ ಗೊತ್ತೇ?
ಹೆರಿಗೆ ಆಗೈತಾ? ಏನು ಗುಲಾಬಿ, ಎಂತ ಮಗುನಿ ಅವಳಿಗಾಗಿರೋದು? ಗಂಡ್ಮಗು ಅಮ್ಮೋರೆ. ಹಾ, ನಿಮಗೆ ಗೊತ್ತಿರ್ಲಿಲ್ವೇನು? ಇಲ್ಲಮ್ಮ, ನನಗೆ ಗೊತ್ತಿಲ್ಲ. ಯಾವಾಗಾತಿ? ಆಲೆ 2 ದಿವಸ ಆತು ಅಮ್ಮೋರೆ. ಹಾ ಹಾ, ತಿಮ್ಮಜ್ಜಿನೇ ಹೋಗಿ ಹೆರಿಗೆ ಮಾಡ್ಸಿರೋದು. ತಿಮ್ಮಜ್ಜಿ ಗುಂಡಜ್ಜಿ ಹಾ ಸೇರ್ಕೊಂಡು ಈ ಹೆರಿಗೆ ಮಾಡ್ಸಿರೋ ಮನೆಯಾಗೆ ಹೆರಿಗೆ ಆಗೈತೆ, ಚೆನ್ನಾಗಿದ್ದಾರೆ ಅಮ್ಮೋರೆ. ಹಾ. ಓ, ನೀನು ಹೋಗಿದ್ದೇನೋ ಮೈಸೂರು ಪಾಕ್ ತಿಂಬಕ್ಕೆ? ಇಸ್ಕೊಂಡ್ ತಿಂದ್ ಬಂದ? ಅವಳು ಅಲ್ಲಿಗೆ ಹೋಗಿರ್ಬೇಕು ಹಂಗಾರೆ ಮಲ್ಲಿ. ಇಲ್ಲ ಅಮ್ಮೋರೆ, ಮೈಸೂರು ಪಾಕ್ ಎಲ್ಲ ನಾನೇನು ತಿಂದಿಲ್ಲ, ಇವತ್ತು ತಂದಿರ್ಬೇಕೇನೋ ಅಣ್ಣಯ್ಯ. ನಾನು ಹೋಗಿಲ್ಲ.
ಗುಬ್ಬಲಿ ಆಂಟಿ, ಲಸ್ಮತ್ತೆ ಹೇಳ್ ಕಳ್ಸೈತಿ, ಗುಬ್ಬಲಿನು ಆಮೇಲೆ ಮಲ್ಲಿನು ಕಳ್ಸು, ಮೈಸೂರು ಪಾಕ್ ಇಸ್ಕೊಂಡು ಹೋಗ್ಲಿ, ನಿಮ್ ಕೈಗೆ ಕೊಡ್ತಿದ್ದೆ, ನೀವ್ ಅವ್ರಿಗೆ ಕೊಡಲ್ಲ, ಅಷ್ಟು ನೀವೇ ತಿಂದ್ಬಿಡ್ತೀರಾ ಅಂತ ಹೇಳಿ ನಿಮ್ಮನ್ನೇ ಬರಕ್ ಹೇಳೈತಿ, ಹೋಗಿ ಇಸ್ಕ ಬರ್ಬೇಕಂತೆ. ಹೋಗು ಇಸ್ಕ ಬರಕ್ ಗುಬ್ಬಲಿ ಆಂಟಿ.
ಲೇ ಲೇ ಲೇ, ಲೇ ಕಾವೇರಿ, ಮೈಸೂರು ಪಾಕ್ ತಿಂತ ಇದ್ಯೇನಮ್ಮ? ನನ್ಗೊಂದಿಟ್ ಕೊಡಮ್ಮ ಮೈಸೂರು ಪಾಕ.
ಹ್ಞೂ, ನಾನ್ ಕೊಡಲ್ಲಪ್ಪ, ನಂದು ಇದು, ನೀನು ಹೋಗಿ ಇಸ್ಕೊಂಬ ಹೋಗು ಗುಬ್ಬಲಿ ಆಂಟಿ. ಹಾ.
ನೀನು ಹಂಗೆ ಅಂತೀಯಲ್ಲ ಕಾವೇರಿ, ಗುಲಾಬಿ ಅಂತ ಅಂಬಕ್ಕಾಗಲ್ವಾ? ಈ ಪೊದ್ದು ಗುಬ್ಬಲಿ ಆಂಟಿ ಗುಬ್ಬಲಿ ಆಂಟಿ ಅಂತ ಕರೆದು ಕರೆದು ಈಗ ಕಾವೇರಿನ ಗುಬ್ಬಲಿ ಆಂಟಿ ಅಂತಾಳೆ. ಹಾ, ಗುಬ್ಬಲಿನೋ ಗುಲಾಬಿನೋ ನಾನು ಹೇಳಿದ್ದು ಅರ್ಥ ಆಯ್ತಾ?
ಹ್ಞೂ, ಅರ್ಥ ಆಯ್ತು ಅಮ್ಮರೇ, ಹೋಗಿ ಇಸ್ಕೊಬತ್ತೀನಿ. ಹಾ, ಏನ? ಅದೇ ಮರೆ, ಮೈಸೂರು ಪಾಕು. ನಿಮ್ಗೂ ಒಂದು ಇಸ್ಕೊಬತ್ತೀನಿ ಬಿಡ್ರಿ. ಬಾಯಿ ಮ್ಯಾಕ್ ಒಂದು ಬಿಟ್ರೆ ಏನು ಇಲ್ಲ. ನಾನು ಹೇಳಿದ್ದು ಮೈಸೂರು ಪಾಕ್ ಇಸ್ಕೊಂಬ ಅಂತ ಅಲ್ಲ. ಇವತ್ತು ಸೋಮವಾರ, ಶ್ರಾವಣ ಸೋಮವಾರ, ಪೂಜೆ ಮಾಡ್ಬೇಕು ಮನೆಯಾಗೆ, ಅಚ್ಚುಕಟ್ಟಾಗೆಲ್ಲನ ವಾರ ಮಾಡು, ಎಲ್ಲ ಪಾತ್ರೆ ಎಲ್ಲ ತೊಳೆದು ನೆಲ ಎಲ್ಲ ಒರ್ಸು ಅಂತ ಹೇಳಿದ್ದು. ಮೈಸೂರು ಪಾಕ್ ಇಸ್ಕೊಂಬರಕ್ ಹೋಗ್ತಾಳಂತೆ. ಬಿಡ್ತೀನಿ ನೋಡಿ ಇವಾಗ. ಅಯ್ಯಯ್ಯೋ, ನಾನು ಅಮ್ಮವ್ರು ಹೇಳೋದ್ ಕೇಳಿ ಮೈಸೂರು ಪಾಕ್ ಇಸ್ಕೊಂಬರೋಗು ಅಂತ ಹೇಳ್ತಾ ಇದಾರೇನೋ ಅಂದ್ಕಂಡೆ. ಏಯ್, ಹೇಳಿದ ಅರ್ಥ ಆಯ್ತು ತಾನೇ? ಆ ಮಲ್ಲಿ ಬರ್ಲೇ ಇಲ್ಲ ನೋಡು. ಹೋಗಿ ಕರ್ಕೊಂಬರೋಗು. ಇಬ್ರು ಸೇರಿ ಜಲ್ ಜಲ್ದು ವಾರ ಎಲ್ಲ ಮಾಡ್ಬೇಕು, ನೆಲ ಎಲ್ಲ ಒರೆಸ್ಬೇಕು ಅಚ್ಚುಕಟ್ಟಾಗಿ. ಪೂಜೆ ಮಾಡ್ಬೇಕು, ಪೂಜೆಗೆಲ್ಲನ ಜೋಡಿಸ್ರಿ. ಫೋಟೋ ಎಲ್ಲ ಇಕ್ಕಿ. ಹ್ಞೂ, ಅರ್ಥ ಆಯ್ತು ಅಮ್ಮರೇ, ಅರ್ಥ ಆಯ್ತು. ಮಲ್ಲಿನೂ ನಾನು ನೆಲ ಎಲ್ಲ ಅಚ್ಚುಕಟ್ಟಾಗಿ ಒರೆಸಿ, ಪಾತ್ರೆ ಎಲ್ಲ ತೊಳೆದಿಕ್ಕು, ಪೂಜೆ ಸಾಮಾನೆಲ್ಲ ತಿಕ್ಕಿ, ಫೋಟೋ ಇಕ್ಕಿ, ಹೂವು ಹಾಕಿ ಎಲ್ಲನ ಪೂಜೆಗೆ ಹೊಂದಿಸ್ಬೇಕು ಅಲ್ವಾ ಅಮ್ಮರೇ? ಸರಿ ಅಮ್ಮೋರೆ, ನಾನು ಹೋಗಿ ಮಲ್ಲಿನ ಕರ್ಕೊಬತ್ತೀನಿ ಬೇಗ. ಇಬ್ರು ಆದ್ರೆ ಜಲ್ ಜಲ್ದ್ ಆಗುತ್ತೆ. ಸರಿ ಆಯ್ತು, ಹೋಗು, ಜಲ್ದ್ ಬರ್ಬೇಕು ಕರ್ಕೊಂಡು. ಮಲ್ಲಿ ಕರಿಯೋ ನೆಪದಾಗೆ ಹೋಗ್ಬಿಟ್ಟು ಲಸ್ಮಕಾಯರ್ ಮಂತಕ್ ಹೋಗಿ ಮೈಸೂರು ಪಾಕ್ ಇಸ್ಕೊಂಡು ತಿಂದು ಆಮೇಲೆ ಮಲ್ಲಿನ ಕರ್ಕೊಂಡು ಮಂತಕ್ ಬರಬೇಕು. ಪದ್ದುನು ಕಾವೇರಿನೂ ಮೈಸೂರು ಪಾಕ್ ತಿಂತಾ ಇರೋದನ್ನ ನೋಡಿರಿ ನನ್ನ ಬಾಯಿಗೆ ನೀರು ಬಂದಂಗೆ ಆಗ್ತೈತಿ. ಜಲ್ದ್ ಹೋಗಿ ಇಸ್ಕೊ ಬರ್ಬೇಕು, ಇಲ್ಲಾಂದ್ರೆ ಖಾಲಿ ಗಿಲಿ ಆಗ್ಬಿಡುತ್ತೆ. ಏಯ್, ಏನ್ ಯೋಚನೆ ಮಾಡ್ತಾ ಇದೀಯ? ಹೋಗು, ಅವಳನ್ನ ಕರ್ಕೊಂಬರೋದು ಎಲ್ಲಿದ್ರು ಜಲ್ದು. ಸರಿ ಅಮ್ಮೋರೆ, ಆಯ್ತು. ಕಾವೇರಿ, ಕಾವೇರಿ, ಯಾಲೆ ಇಲ್ಲಿಗೆ ಬಂದಿದ್ಯಾ? ನಾನ್ ನೋಡಿದ್ರೆ ಅಲ್ಲೆಲ್ಲ ಹುಡ್ಕಾಡ್ತಾ ಇದೀನಿ, ಎಲ್ಲಿಗೆ ಹೋದ್ಲು ಅಂತಾನೆ. ನೀವು ಆಲೆ ಮನೆಗೆ ಬಂದಿದ್ದೀರಲ್ಲ, ಎಲ್ಲಿಗೆ ಹೋಗಿದ್ರೆ? ನಾನು ಅಲ್ಲಿ ಅಜ್ಜಿರ್ ಮಂತಕ್ ಹೋಗಿದ್ರೇನೋ ಅಂತೇಳಿ ಅಲ್ಲಿ ಹುಡುಕೊಂಡು ಹೋಗಿದ್ರೆ ನೀವು ಆಲೇನೆ ಇಲ್ಲಿ ಬಂದಿದ್ದೀರಲ್ಲ, ಎಲ್ಲಾಸಿ ಬಂದ್ರಿ ಪದ್ದು? ಅಯ್ಯೋ, ಮಲ್ಲಿ ಕರಿಯೋ ನೆಪದಾಗಿ ಹೋಗ್ಬಿಟ್ಟು ಲಸ್ಮಕರ್ ಮಂತಕ್ ಹೋಗಿ ಮೈಸೂರು ಪಾಕ್ ಇಸ್ಕೊಂಡು ತಿಂಬನ ಅಂದ್ಕೊಂಡಿದ್ದೆ. ಅಷ್ಟ್ರೊಳಗೆ ಮಲ್ಲಿನೇ ಬಂದೇ ಬಿಟ್ಲಾ. ಅಯ್ಯೋ, ಮೈಸೂರು ಪಾಕೆ ನನ್ನ ಕೈ ತಪ್ಪಿಬಿಡ್ತಲ್ಲಪ್ಪ. ಅಯ್ಯೋ, ಅಮ್ಮವ್ರು ಇವಾಗ ಏನಂದ್ರೂ ಮನೆಯಿಂದ ಹೊರಗೆ ಹೋಗಕ್ ಬಿಡಲ್ಲ. ಪೂಜೆ ಮಾಡಬೇಕು, ಜಲ್ ಜಲ್ದಿ ಎಲ್ಲ ಕೆಲಸ ಮುಗಿಸ್ರಿ ಅಂತ ಹೇಳ್ತಾರೆ. ಥು, ನಿಮ್ಮಲ್ಲಿ ನಾನು ಸ್ವಲ್ಪ ತಡ ಮಾಡೋಕ್ಕಾಗ್ತಿರ್ಲಿಲ್ವಾ?
ಅಮ್ಮ, ಅಮ್ಮ, ನಾವು ಲಸ್ಮಂತ ಮಂತಕ್ಕೆ ಹೋಗಿದ್ವಿ. ಮೈಸೂರು ಪಾಕ್ ಕೊಡ್ತು, ನಾನು, ಪದ್ದು, ಅತ್ತೆ ತಿಂದ್ವಿ.
ಓ, ಲಸ್ಮಕ್ಕರ್ ಮಂತಕ್ ಹೋಗಿದ್ರಾ? ಪಾಪು ನೋಡ್ಕೊಂಬಂದ? ಹಾ, ಚೆನ್ನಾಗಿತ್ತ ಪಾಪು?
ಹ್ಞೂ ಅಮ್ಮ, ಸಣ್ಣ ಪಾಪು ಇಟ್ಟೇ ಇಟ್ಟಿತ್ತು. ಅಳ್ತಾ ಇತ್ತು, ಏ ಏ ಏ ಅಂತಾನ.
ಹಂಗೆ ಮತ್ತೀಗ ನೀನು ಹಂಗೇನೆ, ಹುಟ್ಟಿದಾಗ ನೀನು ಹಂಗೆ ಏ ಏ ಅಂತ ಅಳ್ತಾ ಇದ್ದಿದ್ದು.
ಕಣೆ ಕಾವೇರಿ, ನೀನು ಹಂಗೆ ಅಳ್ತಿದ್ದ. ಹಾ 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 ಹಾ. ಲಸ್ಮಕ್ಕನ್ ಪಾಪನ ಆಡ್ಕೊಂತಾಳೆ, ಹೇ ಹೇ ಅಂತ ಅಳ್ತಿದ್ದ ಅಂತಾನ. ನೀನಿನ್ನೇನು, ನೀನು ಹಂಗೆ ಅಳ್ತಾ ಇದ್ದಿದ್ದು.
ಸಾಕು ಸಾಕು. ಅಲ್ಲ, ಈಟತ್ತು ನಿಮ್ಮ ಅಮ್ಮ ಇರ್ಮಂತ ಹೋಗಿ ಕುಕ್ಕೊಂಡು ಮಾತಾಡ್ ಬಂದಿದ್ದು, ಇಲ್ಲೂನು ಮಾತಾಡ್ಬೇಕಾ? ಇವತ್ತು ಶ್ರಾವಣ ಸೋಮವಾರ, ಪೂಜೆ ಮಾಡ್ಬೇಕು ಮನೆಯಾಗೆ. ಮನೆಯೆಲ್ಲ ಅಚ್ಚುಕಟ್ಟು ಮಾಡ್ರಿ. ಧೂಳು ಗೀಳು ಎಲ್ಲ ಒಡೆದು ನೆಲ ತೋರಿಸಿ, ಪಾತ್ರೆ ಎಲ್ಲ ತಿಕ್ಕಿಕ್ಕಿ, ಪೂಜೆ ಸಾಮಾನು ತಿಕ್ಕಿಕ್ಕಿ, ಪೂಜೆಗೆಲ್ಲ ನಾ ಜೋಡಿಸ್ಬೇಕು. ನೀನು ಗುಲಾಬಿನೂ ಸೇರ್ಕೊಂಡು ಬಾ ಜಲ್ ಜಲ್ದ್, ಮಾತಾಡ್ಬೇಡ ಹುಡುಗರು ಕೂಟಿ. ಹೌದಾತೆ, ಇವತ್ತು ಪೂಜೆ ಮಾಡ್ಬೇಕಾ? ಹ್ಞೂ ಕಣಿ, ಗೊತ್ತಿಲ್ಲ ಅಮ್ಮ ಕೇಳ್ತೀಯಲ್ಲ. ಹಾ, ಪೂಜೆ ಮಾಡ್ಬೇಕು, ಎಲ್ಲನ ಅಚ್ಚುಕಟ್ಟು ಮಾಡೋಗ್ರಿ. ನಾನು ಇಲ್ಲೇನೆ ಅಲ್ಲಿ ಇದ್ರ ತಾಕ ಹೋಗಿ ಬರ್ತೀನಿ. ಪತ್ರೆ ಗಿತ್ರೆ ಎಲ್ಲನ ಒಂದಿವ್ಸ ಕಿತ್ಕೊ ಬರ್ತೀನಿ ಹೋಗಿ. ನೀವು ಹಂಗೆ ಎಲ್ಲನ ಅಚ್ಚುಕಟ್ಟು ಮಾಡ್ರಿ ಮನೇನ. ಸರಿ ಅತ್ತೆ, ಹೋಗಿ ಹೂವ ಪತ್ರೆ ಎಲ್ಲ ಕಿತ್ಕೊ ಬರ್ರಿ. ನಾನು ಗುಲಾಬಿನೂ ಎಲ್ಲನ ಹೊಂದಿಸ್ತೀವಿ ಪೂಜೆಗೆ. ಹಾ ಗುಲಾಬಿ, ಎಲ್ಲ ಜಲ್ ಜಲ್ದ್ ಆಗ್ಬೇಕು ಹಂಗ ನಾನು ಬರೋ ಅಷ್ಟ್ರಲ್ಲಿ ಎಲ್ಲನ. ಸರಿ ಅಮ್ಮೋರೆ, ಆಯ್ತು, ಹೋಗ್ ಬರ್ರಿ. ನೀವು ಬರೋ ಅಷ್ಟ್ರಲ್ಲೆಲ್ಲ ಜೋಡಿಸಿರ್ತೀವಿ. ಅಯ್ಯೋ ಮಲ್ಲಿ, ಇಷ್ಟು ಬೇಗ ಯಾಕೆ ಬಂದೆ? ಇನ್ನೊಂದ 5 ನಿಮಿಷ ತಡವಾಗಿ ಬರಕ್ಕಾಗ್ತಿರ್ಲಿಲ್ವಾ? ಯಾಕೆ ಗುಲಾಬಿ, ಯಾಕೆ, ಏನಾಯ್ತು? ಯಾಕೆ ತಡವಾಗಿ ಬರಬೇಕು? ಏನೂ ಇಲ್ಲ, ನೀನು ಇವಾಗ ಜಲ್ದ್ ಬಂದಿದ್ಕೆ ನನಗೆ ಮೈಸೂರು ಪಾಕು ಕೈ ತಪ್ಪಿತು ಈಗ. ನಾನು ಹೋಗಿ ಮೈಸೂರು ಪಾಕ್ ತಿಂದು ಬರೋಣ ಅಂದ್ಕೊಂಡಿದ್ದೆ. ಅಮ್ಮೋರು ನಿನ್ನ ಕರ್ಕೊಂಬರೋಗು ಅಂತ ಹೇಳಿದ್ರು. ಕರಿಯೋಣ ಅಂತ ಬರಕ್ ಹೊರಟಿದ್ದೆ, ಅಷ್ಟರೊಳಗೆ ನೀನ್ ಮನೆ ಒಳಗೆ ಕಾಲಿಕ್ಕಿದೆ ನೋಡು. ಈಗ ಹೋಗಕ್ಕಾಗಲ್ಲ. ಏನಾನ ಹೋದ್ರೆ ಅಮ್ಮೋರು ಬೈತಾರೆ ಬಾಯಿಗೆ ಬಂದಂಗೆ, ಮೈಸೂರು ಪಾಕ್ ತಿಂಬಕ್ ಹೋಗಿದ್ದೇನೆ ಅಂತಾನೆ. ಮೈಸೂರು ಪಾಕ್ ಕಳ್ಕೊಂಡೆ ಅಂತ ನಿನಗೆ ದುಃಖ ಆಗ್ತೈತಾ? ಪರವಾಗಿಲ್ಲ ಬಿಡು, ಆಮೇಲೆ ಹೋಗೋಣ. ಹಾ, ಇನ್ನ ಇಕ್ಕೊಂಡಿರುತ್ತೆ. ಹಾ, ಲಸ್ಮಕ್ಕಯ್ಯ ನಮಗೋಸ್ಕರ ತೆಗ್ದಿಕ್ಕೊಂಡಿರತ್ತೆ, ಹೋಗಿ ಇಸ್ಕೊಂಡ್ ತಿಮ್ಮನ. ನೀನೇನ್ ಬೇಜಾರ್ ಮಾಡ್ಕೋಬೇಡ. ಏ, ಅದೆಷ್ಟು ತಂದಿರ್ತಾರೋ ಏನೋ, ಬಂದವ್ರಿಗೆಲ್ಲ ಕೊಟ್ಟು ಮುಗಿಸ್ತಾರೆ. ನಾವು ಹೋಗೋಷ್ಟರಲ್ಲಿ ಖಾಲಿ ಆಗಿರುತ್ತೆ. ಹಾ ಸರಿ ಬಾ, ಇನ್ನೇನ್ ಮಾಡಕ್ಕಾಗುತ್ತೆ? ಹೋಗಿದ್ದ ಹೋತು, ಅದನ್ನ ಚಿಂತೆ ಮಾಡಿ ಪ್ರಯೋಜನ ಇಲ್ಲ. ನಮ್ಮ ಕೆಲಸ ನಾವು ನೋಡೋಣ. ಹ್ಞೂ ಸರಿ, ಧೂಳು ಹೊಡಿಯೋ ಪರ್ಕೆ ಎಲ್ಲೈತೆ? ತಕೊಂಡ್ ಬಾ ಹೋಗು. ಹಾ, ಹಂಗೇನೆ ಕಸ ಹೊಡಿಯೋ ಪರ್ಕೆ, ಧೂಳು ಹೊಡಿಯೋ ಪರ್ಕೆ ಎಲ್ಲ ತಗೊಂಡು ಅಚ್ಚುಕಟ್ಟು ಮಾಡೋಣ ಮನೇನ. ಇದು ಕಾವೇರಿ, ನಾವೆಲ್ಲನ ಮನೇನ ಧೂಳು ಹೊಡಿತೀವಿ, ಧೂಳಾಗುತ್ತೆ, ನಿಮ್ಗೆಲ್ಲನ ಕೆಮ್ಮಾಗುತ್ತೆ. ನೀವು ಹೊರಕ್ ಹೋಗಿ ಆಟ ಆಡೋಗ್ರಿ. ಹಾ, ಹೋಗ್ರಿ.
ಬಾರೆ ಕಾವೇರಿ, ನಾವು ಹೋಗಿ ಆಟ ಆಡೋಣ ಹೊರಕ್ ಹೋಗಿ. ಹ್ಞೂ, ಸರಿ ಆಯ್ತು, ಬಾ ಪದ್ಧತಿ, ಹೋಗೋಣ ನಾನು ನೀನು. ಇಲ್ಲಿ ಆ ಧೂಳು ಹೊಡಿತಾರಂತೆ ಅಮ್ಮ ಇನ್ನೂ ದುಬ್ಬಲಿ ಆಂಟಿನೂ. ಬಾ ಹೋಗೋಣ ಹೊರಕ್ಕೆ.
ಸರಿ ಗುಲಾಬಿ, ನಾನು ಪರ್ಕೆ ತಗೊಂಬತ್ತೀನಿ. ನೀನ್ ಹಂಗೆ ಎಲ್ಲನ ಪಾತ್ರೆಗಳನ್ನೆಲ್ಲ ತೆಗೆದು ಹೊರಕ್ಕೆ ಇಕ್ಬಿಡು, ತಿಕ್ಕಿ ತೊಳೆದಿಕ್ಕನ. ಹಾ, ತಿರ್ಗಾ ಅದ್ರ ಮ್ಯಾಗ ಕೊಟ್ಟು ಧೂಳು ಬೀಳುತ್ತೆ. ಸರಿ ಆತ್ಮಲ್ಲಿ, ಹಂಗೆ ಮಾಡೋಣ. ಹೋಗು, ಪರ್ಕೆ ತಾಂಬ ಹೋಗು. ನಾನು ಪಾತ್ರೆ ಸಾಮಾನು ದೊಡ್ಡ ದೊಡ್ಡವೆಲ್ಲ ನಾ ಎತ್ತಿ ಅಲ್ಲಿ ಮನೆಯಿಂದ ಕಿಕ್ತೀನಿ, ತಿಕ್ಕಿಕ್ಕನ ಆಮೇಲೆ ಇಬ್ರು ಸೇರ್ಕೊಂಡು. ಕಳ್ಕೊಂಬಿಟ್ನಿ, ಮೈಸೂರು ಪಾಕ್ ಕಳ್ಕೊಂಬಿಟ್ನಿ.